नमस्कार फ्रेंड्स ऑर्गेनाइज्ड बाय कर्नाटक प्रदेश कांग्रेस कमेटी ए हिस्टोरिकल वोट अधिकार रैली इज बींग ऑर्गेनाइज्ड एट फ्रीडम ग्राउंड टूमोरोपीन एड्रेस बाय श्री राहुल गांधी श्री मल्लिकार्जुन खड़गे BCC President, Chief Minister and all other leaders. As you are all aware, former Chief Minister, leader of the JMM, Shri Shibu Soren, he unfortunately expired this morning. Chief Minister Shri Hemant Soren has also informed about the demise of Shri Shibu Soren. On behalf of KPCC and AICC, I extend my heartfelt condolences to Shri Hemant Sore, to the entire family and lakhs and lakhs of JMM workers and supporters, uh, not only across Jharkhand but in other states. He was a champion of tribal rights, he was a champion of the poor. He was a champion of the downtrodden and his memory and his work and words will always continue to inspire the Congress party as also JMM in Jharkhand and in the rest of the country. Shri Rahul Gandhi spoke to our PCC president, Shri DK Shiv this morning. Tomorrow is the cremation. Shri Rahul Gandhi and Shri Malikarjun Khadke will be going to Jharkhand tomorrow to pay their last respects to the departed leader. In light thereof, since it would have then clashed with the program tomorrow, and this program has national ramifications, we have decided, and uh, PCC President also requested Rahul Ji and Khadke Ji and uh, they have consented. The program will now remain as it is, but it will remain deferred to 8th of August, 2025. Chief Minister, Shri siddhartha has also been apprised, and he also agrees. So in light of the suggestions made by Shri D.K. Kumar, Shri Rahul Gandhi, Shri Malkarjun Kharge, and the AICC, ಎಲ್ಲ ಮಾಧ್ಯಮ ಸ್ನೇಹಿತರೆ ದುರ್ಜಿವಾಲಾ ಸಾಹೇಬ್ರೆ ನಮ್ಮ ಕಾರ್ಯಾಧ್ಯಕ್ಷರಾದಂಥ ಜಿ ಸಿ ಚಂದ್ರಶೇಖರ್ ಅವರೇ ನಮ್ಮ ಎ ಸಿ ಸಿ ಎಲ್ಲ ಕಾರ್ಯದರ್ಶಿಗಳೇ ಎಲ್ಲ ಸ್ನೇಹಿತರೆ ಮಾಧ್ಯಮ ಮಿತ್ರರು ನಾವು ಬಹಳ ಸಡಗರದಿಂದ ಬಾತುರದಿಂದ ಇಡೀ ದೇಶದ ಜನ ರಾಹುಲ್ ಗಾಂಧಿಯವರು ಯಾವ ವಿಚಾರವನ್ನು ಪ್ರಜಾಪ್ರಭುತ್ವದ ಉಳಿಸಿ ಮತದಾನದ ಹಕ್ಕನ್ನು ರಕ್ಷಣೆ ಯಾವ ರೀತಿ ಮಾಡಲಿಕ್ಕೆ ಹೊರಟಿದ್ದಾರೆ ಅನ್ನೋ ವಿಚಾರವನ್ನು ಈಗಾಗಲೇ ತಮ್ಮ ಗಮನವನ್ನು ಸೆಳೆದಿದ್ದೇವೆ ನಾಳೆ ಬೆಳಗ್ಗೆ ಅವರು ಇಲ್ಲಿಗೆ ಅವರು ಆಗಮಿಸಂಥ ಎಲ್ಲ ಕಾರ್ಯಕ್ರಮ ಸಜ್ಜಾಗಿ ಈ ಕಾರ್ಯಕ್ರಮವನ್ನು ನಾವು ಏರ್ಪಟ್ಟು ಮಾಡ್ತಾಯಿದ್ದು ನಾನು ಲ್ಯಾಂಡ್ ಆದ ತಕ್ಷಣ ನನಗೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ನಮ್ಮ ಈ ಜ ಪಾರ್ಟ್ನರ್ ವಿ ಆರ್ ಅಸೋಸಿಯೇಟ್ ಇಂಡಿಯಾ ಗ್ರೂಪ್ನ ಮುಖ್ಯಸ್ಥರು ಸೊಬೇ ಅವರು ಕೊನೆಯ ಉಸಿರು ಎಳೆದ್ರು ಅಂತ ಹೇಳಿ ವಿಚಾರ ತಿಳಿದು ಸೊ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಕೊನೆಗೆ ನಮಗೆ ಕಂಡು ಕಾನ್ಫರೆನ್ಸ್ ಕಾಲಲ್ಲಿ ನಮ್ಮ ಹತ್ರಲ್ಲ ರಾಹುಲ್ ಗಾಂಧಿ ಅವರು ಖರ್ಗೆ ಸಾಹೇಬರು ವೇಣುಗೋಪಾಲ್ ಅವರು ನಾವೆಲ್ಲ ಕೂತ್ಕೊಂಡು ಮಾತಾಡೋದು ಇಲ್ಲಿಗೆ ಬಂದು ಹೋಗೋದು ಅನ್ನೋದು ಕೂಡ ಲೆಕ್ಕಾಚಾರ ಇಟ್ಕೊಂಡಿದ್ದು ಸೊ ಗಡಿಬಿಡಿಲಿ ಆಗೋದು ಬೇಡ ಯಾಕೆಂದರೆ ಅಲ್ಲಿ ಮೂರು ಗಂಟೆಗೆ ಅವರ ಅಂತಿಮ ಸಂಸ್ಕಾರವನ್ನು ಹಮ್ಮಿಕೊಳ್ಳಿದೆ ಸೊ ಆಗ ಆ ಇಲ್ಲಿ ಬಂದು ಹೋಗೋದು ಸರಿ ಇಲ್ಲ ಅನ್ನೋದು ಕೂಡ ನಮ್ಮ ವಿಚಾರ ಆಯಿತು ಅದೇ ದಿನ ನಾವು ಇಡೀ ದೇಶಕ್ಕೆ ಒಂದು ದೊಡ್ಡ ಸಂದೇಶ ಕೊಡುವಂಥ ದಿನ ಆ ದಿನದಲ್ಲಿ ಆ ಕಾರ್ಯಕ್ರಮ ಮಾಡೋದು ಸರಿ ಇಲ್ಲ ಅನ್ನೋದು ಕೂಡ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ ಸೊ ಅದಕ್ಕೆ ನಾನು ಕೂಡ ಮಾತಾಡಿದೆ ಎಲ್ಲ ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಈಗ ಎಂಟನೇ ತಾರೀಕು ಈ ಕಾರ್ಯಕ್ರಮವನ್ನು ಮುಂದೂಡಿದ್ದೇವೆ ಕೆಲವರಿಗೆ ವರಮಾಲಕ್ಷ್ಮಿ ಹಬ್ಬ ಅನ್ನೋದೆಲ್ಲ ಕೂಡ ಇದೆ ಆದರೆ ನಾವು ಅದೆಲ್ಲ ಪಕ್ಷದ ಕೆಲಸ ಹೋರಾಟ ಇವೆಲ್ಲ ಕೂಡ ನಾವು ಗಮನ ಇಟ್ಕೊಳಕ್ಕಾಗಲ್ಲ ಸೊ ನಮ್ಮ ಎಲ್ಲ ರಾಜ್ಯದ ಎಲ್ಲ ಮುಖಂಡಗಳಿಗೆ ಕಾರ್ಯಕರ್ತರಿಗೆ ಭಾಳ ಸಜ್ಜಾಗಿ ಶಾಸಕರಿಗೆ ಮಂತ್ರಿಗಳಿಗೆ ಎಲ್ಲರೂ ಕೂಡ ಕಾರ್ಯಕರ್ತರಿಗೆ ಕೂಡ ನಾನು ಮನವಿ ಮಾಡಿಕೊಡ್ತಾ ಇದ್ದೇನೆ ತಾವು ಏನು ಇವತ್ತು ಸಿದ್ಧತೆ ನಾವು ಮಾಡ್ಕೊಂಡಿದ್ದೀವಿ ಈ ಸದ್ಯ ಸಿದ್ಧತೆಯನ್ನು ನೀವು ಮುಂದುವರಿಸಬೇಕು ನೀವು ಎಂಟನೇ ತಾರೀಕು ಬೆಳಗ್ಗೆ ಇದೇ ರೀತಿ ಇದೇ ಜಾಗದಲ್ಲಿ ಇಲ್ಲಿ ಕಂಟಿನ್ಯೂ ಆಗ್ತದೆ ನಾವು ದಯವಿಟ್ಟು ಅನನುಕೂಲ ಆಗಿರ್ಬೋದು ಯಾಕೆಂದರೆ ಪ್ರಕೃತಿಯ ನಿಯಮ ನಮ್ಮ ಯಾರ ಕೈಲೂ ಇಲ್ಲ ನಮ್ಮ ಯಾಕೆಂದರೆ ಒಬ್ಬ ಹಿರಿಯ ನಾಯಕರವರು ಟ್ರೈಬಲ್ ಲೀಡರು ನಮ್ಮ ಪಾರ್ಟ್ನರ್ ಅವರು ನಾವು ಗೌರವನ ಸಲ್ಲಿಸಬೇಕಾದ್ರೂ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಖರ್ಗೆ ಸಾಹೇಬರು ಮತ್ತು ರಾಹುಲ್ ಗಾಂಧಿ ಅವರು ಪಾರ್ಟಿಸಿಪೇಟ್ ಮಾಡಲಿಲ್ಲ ಅಂದರೆ ದೊಡ್ಡ ಸಂದೇಶ ಕೂಡ ಹೋಗುವುದಿಲ್ಲ ಆ ದೃಷ್ಟಿಯಿಂದ ಇವತ್ತು ನಾವು ತೀರ್ಮಾನವನ್ನು ಮಾಡಿ ನಾವು ಇದನ್ನು ಬರೀ ಮೂರು ದಿನಗಳ ಕಾಲ ಫ್ರಮ್ ಫಿಫ್ತ್ ಟು ಏಯ್ತ್ ಅದನ್ನು ನಾವು ಐದರಿಂದ ಎಂಟನೇ ತಾರೀಕಿಗೆ ಮುಂದೂಡಿದ್ದೇವೆ ಸೊ ಬಹಳ ಉತ್ಸಾಹದಿಂದ ನಮ್ಮ ಕಾರ್ಯಕರ್ತರು ಇದ್ದಾರೆ ಮತದಾರರು ಇದ್ದಾರೆ ಮುಖಂಡಗಳಿದ್ದಾರೆ ಸೊ ಇದೆಲ್ಲ ತಾವು ಕೂಡ ನೋಡ್ತಾ ಇದ್ದೀರಿ ಈ ಫ್ರೀಡಮ್ ಪಾರ್ಕ್ನಲ್ಲಿ ಯಾವ ಒಂದು ಹೊಸ ರೂಪ ಬಂದಿದೆ ನಮ್ಮ ಕಾರ್ಯಕರ್ತರು ಎಷ್ಟು ಉತ್ಸಾಹದಿಂದ ಇದ್ದಾರೆ ಏನು ರಾಹುಲ್ ಗಾಂಧಿ ಅವರು ತಿಳಿಸ್ತಾರೆ ಅನ್ನೋದು ಕೂಡ ಇದೆ ಇವತ್ತು ಸಾಯಂಕಾಲ ಕೂಡ ಅಲ್ಲಿ ದೆಹಲಿಯಲ್ಲಿ ಒಂದು ಪ್ರೆಸ್ ಕಾನ್ಫರೆನ್ಸ್ ಕೂಡ ರಾಹುಲ್ ಗಾಂಧಿ ಅವರು ನಿಗದಿ ಮಾಡಿಕೊಂಡಿದ್ದರು ನಮ್ಮ ರಾಜ್ಯದ ಅನೇಕ ವಿಚಾರಗಳನ್ನು ಚರ್ಚೆ ಮಾಡಲಿಕ್ಕೆ ಅವರು ನಿಗದಿ ಮಾಡಿದರು ಬಟ್ ಈ ಸಂದರ್ಭದಲ್ಲಿ ಆ ಪ್ರೆಸ್ ಕಾನ್ಫರೆನ್ಸ್ ಕೂಡ ಅಲ್ಲಿ ದೆಹಲಿಯು ಕೂಡ ಮುಂದೂಡು ಮುಂದಿಡು ಮುಂದೂಡಿದೆ ನಾಳೆ ಕ್ರಿಮಿನೇಷನ್ ಆದಮೇಲೆ ಮತ್ತೆ ಅವರು ಡೇಟನ್ನು ಅವರು ಕೊಟ್ಟು ಅವರು ಮಾಡ್ತಾರೆ ಸೊ ಎಲ್ಲರೂ ಕೂಡ ದಯವಿಟ್ಟು ನಾನು ವಿಷಾದ ವ್ಯಕ್ತಪಡ್ತೇನೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪಕ್ಷದ ಪರವಾಗಿ ಮತ್ತು ನಮ್ಮ ಸರ್ಕಾರದ ಪರವಾಗಿ ಒಬ್ಬ ಆತ್ಮೀಯ ನಮ್ಮ ನಾಯಕರಾದಂಥ ಸುಬ್ಬು ಸೋರನ್ರವರು ಅವರು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾವೆಲ್ಲ ಕೂಡ ಗೌರವನ್ನ ಸಲ್ಲಿಸಬೇಕಾಗಿದೆ ಆ ಕೆಲಸ ನಾವು ಮಾಡ್ತೇವೆ ಎಲ್ಲ ಸಂದರ್ಭದಲ್ಲೂ ಕೂಡ ನಮ್ಮ ಕಷ್ಟ ಕಾಲದಲ್ಲಿ ಸುಬ್ಬು ಸೋರನ್ ಅವರು ಪಕ್ಷದ ಅನೇಕ ಕಷ್ಟದ ಕಾಲದಲ್ಲಿ ಬಹುಶಃ ತಮಗೆಲ್ಲ ನೆನಪಿರ್ಬೋದು ಹಿಂದೆ ನರಸಿಂಹರಾಯರ ಕಾಲದಿಂದ ಹಿಡಿದು ಎಲ್ಲ ಸಂದರ್ಭದಲ್ಲೂ ಕೂಡ ಈ ಒಳ್ಳೆ ಒಳ್ಳೆ ಬಂಡೆಯಾಗಿ ಅವರು ನಮ್ಮ ಪಕ್ಷದ ಸಿದ್ಧಾಂತ ಜೊತೆಯಲ್ಲಿ ಇಟ್ಕೊಂಡು ಇವತ್ತು ನಮ್ಮ ಜೊತೆಯಲ್ಲಿ ಸರ್ಕಾರವನ್ನು ರಚನೆ ಮಾಡಿದ್ದಾರೆ ಅವರ ಸರ್ಕಾರದಲ್ಲಿ ನಾವು ಬೆಂಬಲಪಟ್ಟಿದ್ದೇವೆ ಇವತ್ತು ಅದರಿಂದ ನಮ್ಮದು ಒಂದು ಪಾರ್ಟ್ನರಿಂಗ್ ಪಾರ್ಟಿ ಆಗಿರೋದ್ರಿಂದ ಇಂಡಿಯಾ ಗ್ರೂಪ್ ಆಗಿರೋದ್ರಿಂದ ನಾವು ಈ ಸಂದರ್ಭದಲ್ಲಿ ವಿಧಿ ವಿಧಿಯಿಲ್ಲೇನೆ ನಾವು ನಮ್ಮ ಗೌರವವನ್ನು ವ್ಯಕ್ತಪಡಿಸಬೇಕು ಅಂತೇಳಿ ಇದನ್ನು ಮುಂದಕ್ಕೆ ಹಾಕಿದ್ದೇವೆ ಸೊ ನಮ್ಮೆಲ್ಲ ಬ್ಲಾಕ್ ಅಧ್ಯಕ್ಷಗಳಿಗೆ ನಮ್ಮ ಎಮ್ ಎಲ್ ಎಗಳಿಗೆ ನಮ್ಮ ಪಕ್ಷದ ಮುಖಂಡ ಮುಖಂಡಗಳಿಗೆ ಸಂಘಟನೆಯವ್ರಿಗೆ ಎಲ್ಲರಿಗೂ ನಾನು ಹೇಳ್ತಾ ಇದ್ದೀನಿ ನಿಮ್ಮ ಉರುಪು ನನಗೆ ಅರ್ಥ ಆಗ್ತದೆ ನಿಮ್ಮ ಭಾವನೆ ಅರ್ಥ ಆಗ್ತಿದೆ ಆದರೆ ನಾವೆಲ್ಲ ಕೂಡ ಇದಕ್ಕೆ ಸಾಕಾರ ಕೊಡಲೇಬೇಕಾಗಿದೆ ಆ ದೃಷ್ಟಿಯಿಂದ ಇದೇ ಜಾಗದಲ್ಲಿ ಈ ಕಾರ್ಯಕ್ರಮವನ್ನು ಎಂಟನೇ ತಾರೀಕು ನಾವು ಮುಂದೂಡ್ತಾ ಇದ್ದೇವೆ ಸೊ ಇನ್ನೂ ಹೆಚ್ಚಿಗೆ ಸಿದ್ಧತೆಯನ್ನು ಮಾಡಿಕೊಳ್ಳಿಕ್ಕೆ ನಿಮಗೆ ಟೈಮು ಕೂಡ ಸಿಕ್ಕಿದೆ ಕೆಲವ್ರಿಗೆ ನಾ ಶುಕ್ರವಾರ ಅನ್ನೋದು ಭಾವನೆ ಇರ್ಬೋದು ನಾವು ಅದನ್ನೆಲ್ಲ ಯೋಚನೆ ಮಾಡೋಕ್ಕಾಗೋದಿಲ್ಲ ಅವರು ಪ್ರಾರ್ಥನೆ ಮಾಡೋದಕ್ಕೆ ನಾವು ಯಾರಿಗೂ ಅಡ್ಡಿ ಬರೋದಿಲ್ಲ ಪೂಜೆ ಮಾಡೋರಿಗೆ ಸಾಯಂಕಾಲ ಮನೆಗೆ ಹೋಗಿ ಪೂಜೆ ಮಾಡೋರಿಗೂ ನಾವು ಅಡ್ಡಿ ಬರೋದಿಲ್ಲ ಆದರೆ ನಾವು ಬೆಳಗ್ಗೆ ಅವತ್ತು ಶುಕ್ರವಾರ ಕೂಡ ಈ ನಿಗದಿಯ ವೇಳೆಯಲ್ಲಿ ನಾವು ಏನು ನಿಗದಿಯನ್ನು ಟೈಮ್ ಫಿಕ್ಸ್ ಮಾಡಿದ್ದೇವೆ ಆ ಪ್ರಕಾರ ಆ ಕಾರ್ಯಕ್ರಮವನ್ನು ನಾವು ಮುಂದುವರಿಸ್ತೇವೆ ದಯವಿಟ್ಟು ತಾವೆಲ್ಲ ಸಹಕಾರ ಕೊಡಬೇಕು ಅಂಥೇಳಿ ನಾನು ಮಾಧ್ಯಮದ ಮುಖಾಂತರ ರಾಜ್ಯದ ಎಲ್ಲ ಕಾರ್ಯಕರ್ತರಿಗೆ ಮುಖಂಡಗಳಿಗೆ ಶಾಸಕರಿಗೆ ಮಂತ್ರಿಗಳಿಗೆ ನಾವು ಮನವಿಯನ್ನು ಮಾಡ್ತೇವೆ ಸದ್ಯದಲ್ಲೇ ಮುಖ್ಯಮಂತ್ರಿಗಳ ಮಾತಾಡಿ ಇನ್ನೊಂದು ಶಾಸಕಾಂಗ ಸಭೆಯನ್ನು ಕೂಡ ಕರಿಬೇಕು ಅಂತೇಳಿ ನಮಗೆ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ ಸೊ ಆ ಹಿನ್ನೆಲೆಯಲ್ಲಿ ಸುರ್ಜಿವಾಲಾ ಸಾಹೇಬರು ಮಾತಾಡ್ಬಿಟ್ಟು ಯಾವ ರೀತಿ ಸಭೆಯನ್ನು ತೆರೆದು ಮಾತಾಡಬೇಕು ಅಂತೇಳಿ ಏಕೆಂದರೆ ಇದು ಭಾಳ ಪ್ರಮುಖವಾದಂಥ ವಿಚಾರ ಸೊ ಇದನ್ನು ಚರ್ಚೆ ಮಾಡೋಂಥ ಸಂದರ್ಭದಲ್ಲಿ ನಾವಿದ್ದೇವೆ ಸೊ ಅದರಿಂದ ಎಲ್ಲರೂ ಕೂಡ ಇದಕ್ಕೆ ಸಹಕಾರ ಕೊಡಬೇಕು ದಿ ಪ್ರೋಗ್ರಾಮ್ಸ್ ಸ್ಟ್ಯಾಂಡ್ಸ್ ಕಮಿಟೆಡ್ ಇಟ್ ಇಸ್ ಜಸ್ಟ್ ಪೋಸ್ಟ್ಪೋನ್ ಫಾರ್ ತ್ರೀ ಡೇಸ್ ಡ್ಯೂ ಟು ದಿ ಡಿಮೈಸ್ ಆಫ್ ಅವರ್ ಆನರಬಲ್ ಲೀಡರ್ ಫಾರ್ಮರ್ ಚೀಫ್ ಮಿನಿಸ್ಟರ್ ಆ್ಯಂಡ್ ವ್ಯೂ ಹ್ ಬೀನ್ ಅಸೋಸಿಯೇಟೆಡ್ ಫಾರ್ ಎ ವೆರಿ ಲಾಂಗ್ ಟೈಮ್ ಇನ್ ದಿ ಕಾಂಗ್ರೆಸ್ ಪಾರ್ಟಿ ಆ್ಯಂಡ್ ವು ಹ್ಯಾಸ್ ಬೀನ್ ಎ ಪಾರ್ಟ್ನರ್ ಆ್ಯಂಡ್ ವಿ ಆರ್ He's a one of the important leader of the alliance, our alliance which has been the India block. So in order to respect him, uh, we have just uh, decided to postpone for three days. So this program will continue on 8th. 8, 8. Uh, before that, the press conference, which was supposed to be held by, by uh, the former president and the leader of the opposition, is will be postponed and the Delhi, from the Delhi they will announce whatever the message has to be conveyed. So I please uh, uh, accept our uh, condolence on behalf of the Congress Party of Karnataka and the government of Karnataka. I am thanking you. You all have been supporting us. You are giving it a, a strength to save our democracy and a lot of issues which Rahul Gandhi will explain to this uh, uh, nation. I hope you could uh, uh, understand the situation. Thank you for all cooperating with us. We will all meet again. We will discuss. ಆ್ಯಂಡ್ ವಿ ಶೇರ್ ಲಾಟ್ ಆಫ್ ಅದರ್ ಥಿಂಗ್ಸ್ ಪ್ರಜಾಪ್ರಭುತ್ವದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಪ್ರೊಟೆಸ್ಟ್ ಮಾಡೋರ್ನ ಟೀಕೆ ಮಾಡೋರ್ನ ವಿ ವೆಲ್ಕಮ್ ತಪ್ಪೇನಿಲ್ಲ ಅದಕ್ಕೆ ದೇ ಆರ್ ದೇ ಆರ್ ವೆಲ್ಕಮ್ ವಾಟ್ ದೇವರ್ ದೇ ವಾಂಟ್ ಟು ಪ್ರೊಟೆಕ್ಟ್ ದೇ ವಾಂಟ್ ಇಡ್ ಯು ರೈಟ್ಲಿ ಸೆಟ್ ನೀವು ಹೇಳ್ತಾ ಇದೀರಲ್ಲ ದೇ ಆರ್ ಸಪೋರ್ಟಿಂಗ್ ದಿ election commission. It is they, they feel that the election commission is a part of the system. That is why they are doing this. We are telling that every voter has to be protected. No injustice is there. See, election commission is like a judge. Injustice should not be flown from the seat of justice. For everyone, justice has to be prevailed. That is what we are trying to communicate. At the time of assembly election only, my candidate from uh, our madhya Pura had already given a lot of representation. no respect was being given. a big research has been done by my team. it may be delayed, but it is our bound duty. we can't close our eyes and sit down. that is why we have taken a call. our leader has been convinced on this issue. we stand by whatever the research team has done. let us place it before you. then you will only decide who is right, who is wrong. No, no, because our MLA's are coming to Bangalore, they are coming to Bangalore for this programme. We will speak to our Honourable Chief Minister, we will inform whether we can meet. Anyway, they are, we have all requested them to come to Bangalore. If all of them are there, myself and uh, uh, Sujewala so will speak to my CM. He has to call the CLP meeting, then we will take a call. See, this is a fight against election capture of India. राहुल गांधी जी एंड कांग्रेस पार्टी विल नॉट परमिट दैक टू एपल आइदर बाय दूडो इलेक्शन कमीशन विच इज इलेक्शन कैप्चर ऑफ इंडिया और बाय एनी अदर अथॉरिटी वन पर्सन वन वोट मस्ट गोन एंड देट्स वाई फॉर थ्री डेज डी सी सी प्रेजिडेंट ऑल्सो सजेस्टेड फॉर वेल बी सम ऑफिशियल मॉर्निंग टाइम ऑल्सो